ಮಂಡ್ಯದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಜಿಲ್ಲಾಡಳಿತ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶ್ರೀ ಶಿವಶರಣ ಹಡಪದ ಅಪ್ಪಣ್ಣರವರ ಜಯಂತಿ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪಾಂಡವಪುರ ತಾಲೂಕು ಹಳೇಬೀಡು ಗ್ರಾಮ ಶ್ರವಣಾಶ್ರಮ ಮಠದ ಶ್ರೀ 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 ಜಗದ್ಗುರು ಶ್ರೀ ಶಂಕರಾನಂದ ಗುರೂಜಿರವರು ಭಾಗವಹಿಸಿದ್ದರು. ಕಾರ್ಯಕ್ರಮವನ್ನು ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ನರೇಂದ್ರ ಸ್ವಾಮಿರವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂವಿ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಸವಿತಾ ಸಮಾಜದ ರಾಜ್ಯಾಧ್ಯಕ್ಷರಾದ ಎಸ್ ವೇಣುಗೋಪಾಲ್, ಮಂಡ್ಯ ಜಿಲ್ಲಾಧ್ಯಕ್ಷರಾದ ಕೆಂಪರಾಜು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಬಿ ವಿ ನಂದೀಶ್.
ಸಮಾಜಗಳು ಇಂದು ಶೋಷಿತ ವರ್ಗಗಳಾಗ್ಬಿಟ್ಟಿದ್ದಾವೆ. ಬಸವಣ್ಣನ ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣದ ಕ್ರಾಂತಿಯ ಸಂದರ್ಭದಲ್ಲಿ ಕಂಡಂತ ಎಲ್ಲ ಕಾಯಕ ಸಮಾಜಗಳು ಒಗ್ಗೂಡಿ ಸಮಾನತೆಯ ಒಂದು ಹಾದಿಯನ್ನು ಹಿಡಿದಿದ್ದದ್ದು, ತದನಂತರ ರಾಜರ ಆಳ್ವಿಕೆನೋ ಅಥವಾ ಬ್ರಿಟಿಷರ ಆಳ್ವಿಕೆನಲ್ಲೋ ಭಾರತದಲ್ಲಿ ಶೋಷಣೆಗೊಳಪಟ್ಟಂತ ವರ್ಗಗಳಾದವು. ಸ್ವಾತಂತ್ರ್ಯ ನಂತರ ನಮಗೆ ಬಾಬಾ ಸಾಹೇಬರ ಸಂವಿಧಾನದ ಅಡಿನಲ್ಲಿ ರಕ್ಷಣೆಯ ಜೊತೆಯಲ್ಲಿ ನಮ್ಮ ಬದುಕಿಗೂ ಒಂದು ಹಕ್ಕು ಅಂತಕ್ಕಂಥದ್ದು ನಮಗೆ ದೊರೆತು. ಆದರೆ ಇನ್ನೂ ಕೂಡ ಶೋಷಿತ ಸಮುದಾಯಗಳಲ್ಲೇ ತಾರತಮ್ಯಗಳ ಕಾರಣಕ್ಕೋಸ್ಕರ ಒಮ್ಮತ ಅಭಿಪ್ರಾಯ ರೂಢಿಯಾಗದೇ ಇರೋದ್ರಿಂದ ಸಂವಿಧಾನದ ಮೂಲ ಆಶಯ ಇನ್ನೂ ನಮ್ಮ ರಾಷ್ಟ್ರದಲ್ಲಿ ಜಾರಿಗೆ ಬರಲಿಕ್ಕೆ ಸಾಧ್ಯ ಆಗಿಲ್ಲ. ನಿಮ್ಮ ಕಾಯಕವನ್ನ ಎಷ್ಟು ಜನ ಎಷ್ಟು ಟೀಕೆ ಮಾಡ್ತಾರೆ ಅನ್ನತಕ್ಕಂಥದ್ದು ಒಬ್ಬ ರಾಜಕಾರಣಿಗೆ ನನಗೂ ಗೊತ್ತು.